ಮತದಾನವನ್ನು ಉತ್ತೇಜಿಸಲು ರೋಟರಿ ಸಂಸ್ಥೆಯು ಸ್ಟ್ರೀಟ್ ಪ್ಲೇ ಮೂಲಕ ರೋಟರಿ ಡಿಸ್ಟ್ರಿಕ್ಟ್ 3181 ದಕ್ಷಿಣ ಕನ್ನಡ, ಕೊಡಗು, ಮೈಸೂರು ಮತ್ತು ಚಾಮರಾಜನಗರದ ಕಂದಾಯ ಜಿಲ್ಲೆಗಳಲ್ಲಿ ಮತದಾನದ ಸಾಕ್ಷರತೆ ಮತ್ತು ರಸ್ತೆ ಸುರಕ್ಷತೆಯ ಬಗ್ಗೆ ಜಾಗೃತಿ ಮೂಡಿಸುವ ದೈತ್ಯಾಕಾರದ ಕಾರ್ಯವನ್ನು ಕೈಗೆತ್ತಿಕೊಂಡಿದೆ. ರೊಟೇರಿಯನ್ ಮತ್ತು ರೋಟ್ರಾಕ್ಟರ್ ಸ್ನೇಹಿತರಿಂದ ಸ್ಟ್ರೀಟ್ ನಾಟಕಗಳನ್ನು ನಡೆಸುವ ಮೂಲಕ ಹಲವು ತಾಲೂಕುಗಳು, ಪಟ್ಟಣಗಳು, ನಗರಗಳು ಮತ್ತು ಹಳ್ಳಿಗಳನ್ನು ಒಳಗೊಂಡ 2 ದಿನಗಳ ಕಾರ್ಯಕ್ರಮ ಇದಾಗಿದೆ. ಇಂದು ಉಜಿರೆಯಲ್ಲಿ ಈ ಕಾರ್ಯಕ್ರಮದ ಭಾಗವಾಗಿ ರೋಟರಿ ಕ್ಲಬ್ ಬೆಳ್ತಂಗಡಿ ವತಿಯಿಂದ ಉಜಿರೆ ಬಸ್ಸು ನಿಲ್ದಾಣದಲ್ಲಿ ಬೀದಿ ನಾಟಕವನ್ನು ಆಯೋಜಿಸಲಾಗಿತ್ತು. ಒಟ್ಟಾಗಿ ಮತದಾನದ ಸಾಕ್ಷರತೆ ಮತ್ತು ರಸ್ತೆ ಸುರಕ್ಷತೆಯಲ್ಲಿ ಭರವಸೆಯನ್ನು ರಚಿಸುವಲ್ಲಿ ರೋಟರಿ ಕ್ಲಬ್ ಪ್ರಯತ್ನ ಮಾಡುತ್ತಿದೆ.
ಡಿಸ್ಟ್ರಿಕ್ಕಿಂದ ನಾವು ಮಾಡ್ತಾ ಇದ್ದೇವೆ. ಇದರ ಸಾರಥ್ಯವನ್ನು ವಹಿಸಿದಂತಹ ಈ ವರ್ಷದ ಪಬ್ಲಿಕ್ ಇಮೇಜ್ ಚೇರ್ಮನ್ ಆದಂತಹ ರೊಟೇರಿಯನ್ AKS ವಿಶ್ವಾಸ್ ಶೆಣೈಯವರು ಹಾಗೂ ನಮ್ಮ ರೋಟರಿ ಜಿಲ್ಲೆ 3181ರ ಎಲ್ಲ ಅಧ್ಯಕ್ಷ ಕಾರ್ಯದರ್ಶಿಗಳ ಎಲ್ಲ ಪದಾಧಿಕಾರಿಗಳಿಗೂ ಒಂದೇ ಮಾತಿನಲ್ಲಿ ಧನ್ಯವಾದಗಳನ್ನು ಸೂಚಿಸ್ತೇನೆ.
ನವರಾತ್ರಿ ಹಬ್ಬ ಮುಗೀತು, ದೀಪಾವಳಿ ಹಬ್ಬ ಬಂದೇ ಬಿಟ್ಟಿದೆ. ಹಬ್ಬಕ್ಕೆ ಪಟಾಕಿ ಎಷ್ಟು ಇಂಪಾರ್ಟೆಂಟೋ ಅಷ್ಟೇ ಇಂಪಾರ್ಟೆಂಟು ಹೊಸ ಬಟ್ಟೆ. ಅದಕ್ಕೋಸ್ಕರ ಹೊಸ ಬಟ್ಟೆ ಖರೀದಿಗೋಸ್ಕರ ನಾನು ಉಜಿರೆಯ ದುರ್ಗಾ ಟೆಕ್ಸ್ಟೈಲ್ಸ್ಗೆ ಬಂದಿದ್ದೀನಿ. ಇಲ್ಲಿ ಬೇರೆ ಫೆಸ್ಟಿವಲ್ ಪ್ರಯುಕ್ತ ಮೆಗಾ ಆಫರ್ ನಡೀತಾ ಇದೆ. ಬನ್ನಿ ಹಾಗಾದ್ರೆ ನನಗೆ ಬೇಕಾಗಿರುವಂತಹ ಬಟ್ಟೆಗಳು ಇಲ್ಲಿ ಸಿಗುತ್ತಾ ಅನ್ನೋದನ್ನ ನೋಡ್ಕೊ ಬರೋಣ. ವಾವ್, ಈ ಸಾರಿ ಚೆನ್ನಾಗಿದೆ. ಹಬ್ಬಕ್ಕಂತೂ ಹೇಳ್ ಮಾಡಿಸಿರೋ ತರ ಇದೆ. ಬಾರ್ಡರ್ ಕೂಡ ಚೆನ್ನಾಗಿದೆ ನೋಡಿ, ಕಲರ್ ಕಾಂಬಿನೇಷನ್ ಇರ್ಬೋದು. ವಾವ್, ಹಬ್ಬಕ್ಕಂತೂ ನನಗ್ ಬೇಕಾಗಿರೋ ಬಟ್ಟೆ ಸಿಕ್ಕಿದ್ದಾಯ್ತು ಉಜಿರೆಯ ದುರ್ಗಾ ಟೆಕ್ಸ್ಟೈಲ್ಸ್ ನಲ್ಲಿ. ನೀವ್ ಯಾಕೆ ತಡ ಮಾಡ್ತಾ ಇದ್ದೀರಾ? ನೀವು ಕೂಡ ಇಂದೇ ಉಜಿರೆಯ ದುರ್ಗಾ ಟೆಕ್ಸ್ಟೈಲ್ಸ್ಗೆ ಭೇಟಿ ನೀಡಿ.
ನೆಕ್ಸ್ಟ್ ಬನ್ನಿ ಆಯ್ತಾ, ನಮಗೆ support ಮಾಡಿ, ಬೇರೆ Customer ಎಲ್ಲ ಇದ್ರೆ ಹೇಳಿ, ನಿಮ್ಮ ಸಪೋರ್ಟ್ ಯಾವಾಗಲೂ ಬೇಕು ನಮಗೆ.
Yes sir, thank you. ಓಕೆ ಸರ್, ಖಂಡಿತ ಖಂಡಿತ Sir, thank you.
Thank you.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U PLUS TV. ಇದು ಹೊಸತನದ ಸಂಕಲನ.